ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಉಚಿತವಾಗಿ ಉಪಕರಣಗಳನ್ನ ಪಡ್ಕೊಳ್ಳೋಕ್ಕೋಸ್ಕರ ರಾಜ್ಯ ಸರ್ಕಾರದಿಂದ ಅರ್ಜಿನ ಆಹ್ವಾನ ಮಾಡಿರುವಂಥದ್ದು. ಈ ಒಂದು ಯೋಜನೆ ಏನಿದೆ, ಈ ಯೋಜನೆ ಯಾರಿಗೆಲ್ಲ ಒಂದು ಲಾಭ ಸಿಗ್ತಾ ಇದೆ ಮತ್ತು ಯಾರೆಲ್ಲ ಅರ್ಜಿನ ಸಲ್ಲಿಸ್ಕೋಬೋದು, ಅವರ ವಯೋಮಿತಿ ಎಷ್ಟಿರಬೇಕಾಗತ್ತೆ ಮತ್ತು ಅರ್ಜಿನ ಎಲ್ಲಿ ಸಲ್ಲಿಸಬೇಕು ಹಾಗೂ ಇದಕ್ಕೆ ಕೊನೆ ದಿನಾಂಕ ಯಾವತ್ತು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಮೊದಲನೇದಾಗಿ ನೋಡ್ಕೋಬೋದು ನೀವು ಈ ಒಂದು ಉಚಿತ ಉಪಕರಣ ಒಂದು ಏನು ಸ್ಕೀಮ್ ಇದೆ. ಸೊ ಈ ಯೋಜನೆಯ ಒಂದು ಲಾಭ ಏನಾದ್ರು ಪಡ್ಕೋಬೇಕು ಅಂತಂದರೆ ನೀವು ಗ್ರಾಮೀಣ ಮತ್ತು ಚಿಕ್ಕ ಉದ್ಯಮ ವಿಭಾಗ ಅಂತ ಏನಿದೆ, ಜಿಲ್ಲಾ ಪಂಚಾಯತ್ ಅವರ ಕಚೇರಿ, ಅಂದರೆ ಇದರಲ್ಲಿ ನಿಮಗೆ 2023-24ನೇ ಸಾಲಿನಲ್ಲಿ ನಿಮಗೆ ಜಿಲ್ಲಾ ವಲಯ ಯೋಜನೆಯಡಿಯಲ್ಲಿ ಅರ್ಹ ಗ್ರಾಮೀಣ ಪ್ರದೇಶದ ನೋಡ್ಕೋಬೋದು ಯಾರ್ಯಾರು ಅಂತ ನಿಮಗೆ. ಸೊ ಬಡಗಿತನ ಯಾರು ಮಾಡ್ತಾ ಇರ್ತಾರೆ ಮತ್ತು ಗೌಂಡಿ ಕ್ಷೌರಿಕ ಮತ್ತು ದೋಬಿ ವೃತ್ತಿಯ ಕುಶಲಕರ್ಮಿಗಳಿಗೆ ಉಚಿತ ಉಪಕರಣಗಳನ್ನ ಪಡೆಯೋದಕ್ಕೆ ಅರ್ಜಿನ ಆಹ್ವಾನ ಮಾಡಿರುವಂಥದ್ದು. ನೋಡ್ಕೋಬೋದು ಯಾರ್ಯಾರು ಅಂತ ನಿಮಗೆ ಇಲ್ಲೇ ತಿಳಿಸಿದ್ದೀನಿ. ಒಂದು ಬಡಗಿತನ, ಒಂದೊಂದು ಗೌಂಡಿ ಕ್ಷೌರಿಕ ಮತ್ತು ದೋಬಿ. ಸೊ ಈ ಒಂದು 4 ಜನ ಯಾರಿರ್ತಾರೆ, ಸೊ ಇಂಥವ್ರು ನೀವು ಇಂಥ ಸಮುದಾಯದವರು ನೀವು ಈ ಒಂದು ಯೋಜನೆಯ ಅರ್ಜಿನ ಪಡ್ಕೋಬೋದಾಗಿದೆ. ಈ ಯೋಜನೆ ಪಡ್ಕೋಬೇಕು ಅಂದರೆ ಅವರ ವಯೋಮಿತಿ ಎಷ್ಟಿರಬೇಕಾಗತ್ತೆ ಅಂದರೆ ನಿಮಗೆ 18ರಿಂದ 50 ವರ್ಷಗಳ ಒಳಗಡೆ ಇರುವಂಥ ಒಂದು ಫಲಾನುಭವಿ ಯಾರಿರ್ತಾರೆ ಅಂಥವರು ಈ ಒಂದು ಯೋಜನೆಯ ಅರ್ಜಿನ ಹಾಕ್ಬೋದು. ಅರ್ಜಿನ ಹಾಕಿ ಲಾಭನ ಪಡ್ಕೋಬೋದಾಗಿರುತ್ತೆ. ಮತ್ತು ನೀವು ಯಾರ್ಯಾರೆಲ್ಲ ನೀವು ಅರ್ಜಿನ ಒಂದು ಸಲ್ಲಿಸಬೇಕು ಅಂತ ನಾನು ನಿಮಗೆ ಮೊದಲೇ ಹೇಳ್ದಂಗೆ ಈ ಒಂದು ಯೋಜನೆಯ ಅರ್ಜಿ ಬಂದು ನಿಮಗೆ ವಿಜಯಪುರ ಜಿಲ್ಲೆ ಏನಿದೆ, ಈ ಒಂದು ವಿಜಯಪುರ ಜಿಲ್ಲೆಯಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಸಹ ಇದನ್ನು ಎಸ್ಟಾಬ್ಲಿಷ್ ಮಾಡ್ತಿದ್ದಾರೆ. ಆ ಎಸ್ಟಾಬ್ಲಿಷ್ ಮಾಡಿದಾಗ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ, ನಿಮ್ಮ ಜಿಲ್ಲೆಗಳು ಯಾವಾಗ ಬರುತ್ತೆ ಅವಾಗೆಲ್ಲ ನಾನು ನಿಮಗೆ ವಿಡಿಯೋ ಮಾಡಾಕ್ತಾ ಇರ್ತೀನಿ. ಇವಾಗ ಸದ್ಯಕ್ಕೆ ನಿಮಗೆ ವಿಜಯಪುರ ಜಿಲ್ಲೆ ಏನಿದೆ, ಈ ಒಂದು ವಿಜಯಪುರ ಜಿಲ್ಲೆಯ ಒಂದು ಗ್ರಾಮೀಣ ಪ್ರದೇಶದಲ್ಲಿರುವಂಥ ಒಂದು ಗೌಂಡಿ ಕ್ಷೌರಿಕ ಆಗಿರ್ಬೋದು, ಬಡಗಿ ಆಗಿರ್ಬೋದು, ದೋಬಿ ವೃತ್ತಿ ಮಾಡ್ತಿರುವಂಥವ್ರಾಗಿರ್ಬೋದು, ಇಷ್ಟು ಕೆಲಸಗಳನ್ನ ಮಾಡ್ತಿರುವಂಥವ್ರು ಈ ಸಮುದಾಯದಲ್ಲಿ. ಸೊ ಇವರು ಅರ್ಜಿ ಸಲ್ಲಿಸೋದಕ್ಕೆ ಅರ್ಹರಿರ್ತಾರೆ. ಇಂಥವ್ರು ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ನಿಮಗೆ ಈ ಒಂದು ಫ್ರೀ ಟೂಲ್ ಕಿಟ್ ಅರ್ಜಿನ ಸಲ್ಲಿಸುವಂಥ ವಿಧಾನ ಯಾವ ರೀತಿ ಅನ್ನೋದಾದರೆ ನಿಮಗೆ ಒಂದು ಅಧಿಕೃತ ವೆಬ್ಸೈಟು ನಾನು ನಿಮ್ಗೆ ತಿಳಿಸ್ತೀನಿ. ಅಧಿಕೃತ ವೆಬ್ಸೈಟು ಅದರಲ್ಲಿ ನಿಮಗೆ ಒಂದು ಡೌನ್ಲೋಡ್ ಫಾರ್ಮ್ ಸಿಗುತ್ತೆ. ಆ ಫಾರ್ಮ್ನ ನಾನು ನಿಮಗೆ ಬೇಕಾದ್ರೆ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಹಾಕ್ತೀನಿ, ನೋಡ್ಕೋಬೋದು. ನಿಮಗೂ ಕೊನೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಅದು ಫಾರ್ಮ್ ಯಾವ ರೀತಿ ಇರುತ್ತೆ ಅಂತ. ಸೊ ಆ ಫಾರ್ಮ್ನ ನೀವು ಡೈರೆಕ್ಟಾಗಿ ಫಿಲ್ ಮಾಡಬೇಕು. ಫಿಲ್ ಮಾಡಿ ನೀವು ಅದಕ್ಕೆ ನಿಮ್ಮ ದಾಖಲಾತಿಗಳೇನೇನಿರುತ್ತೆ ಆ ಒಂದು ದಾಖಲಾತಿಗಳನ್ನ ಅಟ್ಯಾಚ್ ಮಾಡಿ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡ್ತಿದ್ದಂಗೆ ನೀವು ಅರ್ಜಿನ ಹಾಕ್ಬೋದಾಗಿರುತ್ತೆ. ಇದು ಆನ್ಲೈನ್ ಮೂಲಕ ಹಾಕಾಗ ಎಲ್ಲ ನೀವು ಅರ್ಜಿನ ಒಂದು ಏನಿರುತ್ತೆ ನಿಮ್ಮ ಕಾಪಿ ಈಸ್ಕೊಂಡು ಅದಾದಮೇಲೆ ನೀವು ಅದನ್ನು ಫಿಲ್ ಮಾಡಿ ನೀವು ಸಬ್ಮಿಟ್ ಮಾಡಬೇಕು. ಅರ್ಜಿ ನಾನು ನಿಮಗೆ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಈ ಒಂದು ಫ್ರೀ ಇಂಪ್ರೂವ್ಡ್ ಟೂಲ್ ಕಿಟ್ ಅಂತ ಏನಿದೆ, ಸೊ ಇದನ್ನು ಅರ್ಜಿ ಸಲ್ಲಿಸೋಕ್ಕೆ ಸ್ಟಾರ್ಟಿಂಗ್ ದಿನಾಂಕ ಬಂದು ನಿಮಗೆ 31/12/2023 ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಮೊದಲ ದಿನ ಆಗಿರುತ್ತೆ. ಮತ್ತು ನೀವು ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಕೊನೆ ದಿನ ಬಂದು 1/2/2024 ಸಾಯಂಕಾಲ 5:30ರವರೆಗೂ ಸಹ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ನೋಡ್ಕೋಬೋದು, ನಿಮಗೆ ಕೊನೆ ದಿನ ಬಂದು ಫೆಬ್ರವರಿ 1ನೇ ತಾರೀಕು ಸಂಜೆ 5:30 ತನಕನೂ ಸಹ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ನೀವು ಒಂದು ಅರ್ಜಿ ಸಲ್ಲಿಸೋ ಕಚೇರಿ ನಿಮ್ಮ ಅಡ್ರೆಸ್ ಏನಿದೆ ಇಲ್ಲೇ ಕೊಟ್ಟಿದ್ದೀನಿ, ನೋಡ್ಕೋಬೋದು. ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಉಪನಿರ್ದೇಶಕರವರ ಒಂದು ಕಚೇರಿ, ಗ್ರಾಮೀಣ ಮತ್ತು ಚಿಕ್ಕ ಉದ್ಯಮ ವಿಭಾಗ, ಜಿಲ್ಲಾ ಕೈಗಾರಿಕಾ ಕೇಂದ್ರ ಆವರಣ, ಸ್ಟೇಷನ್ ಬ್ಯಾಕ್ ರೋಡು, ಶಿಕಾರ ಖಾನೆ ಅಂತ ಏನಿದೆ ವಿಜಯಪುರ. ಸೊ ಇಲ್ಲಿಗೆ ನೀವು ಹೋಗಿ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ನಿಮಗೆ ಹೆಚ್ಚಿನ ಮಾಹಿತಿಗೂ ನೀವು ಇಲ್ಲಿ ನೋಡ್ಕೋಬೋದು, ಅವ್ರದ್ದು ಒಂದು ಆಫೀಸ್ದು ನಂಬರು ಮತ್ತು ಅವರ ಒಂದು ಯಾರು ಉಪನಿರ್ದೇಶಕರಿರ್ತಾರೆ ಅವರು, ಮತ್ತು ಕೈಗಾರಿಕಾ ವಿಸ್ತರಣಾ ಅಧಿಕಾರಿಗಳು ಅಂತ ಏನಿರ್ತಾರೆ, ಮತ್ತು ಮುದ್ದೇಬಿಹಾಳ ಬಾಗೇವಾಡಿ ಇವ್ರದ್ದೆಲ್ಲಾರ್ದು ಸಹ ನಿಮಗೆ ನಂಬರ್ಗಳು, ಕಾಂಟ್ಯಾಕ್ಟ್ ನಂಬರ್ಗಳು ಸಹ ನಿಮಗೆ ಇಲ್ಲೇ ತೋರಿಸಿದ್ದೀನಿ. ನೀವು ಅದನ್ನು ಚೆಕ್ಔಟ್ ಮಾಡ್ಕೋಬೋದು. ಅದ್ರ ಜೊತೆಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಲೇ ನಿಮಗೆ ನೋಡ್ಕೋಬೋದು. vijayapura.nic.in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ನೀವು ಭೇಟಿ ಮಾಡಿದ್ರೆ ನೀವು ಅಲ್ಲೇ ಫಾರಮ್ನು ಸಹ ಡೌನ್ಲೋಡು ಮಾಡ್ಕೋಬೋದು, ಅಲ್ಲೇ ಚೆಕ್ ಮಾಡ್ಕೋಬೋದು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ PMA Kannada YouTube channel ಏನಿದೆ, ಈ ಒಂದು PMA Kannada YouTube ಚಾನಲ್ಗೆ ನೀವು ವಿಸಿಟ್ ಮಾಡಿ. ನಿಮಗೆ ಇದೇ ರೀತಿಯಾದಂಥ ಬೇರೆ ಬೇರೆ ಹೊಸ ಹೊಸ ಒಂದು ಸ್ಕೀಮ್ಗಳೇನಿದೆ, ಈ ಒಂದು ಸ್ಕೀಮ್ಗಳು ರಿಲೇಟೆಡ್ ಆಗಿ ನಿಮಗೆ ಇನ್ಫಾರ್ಮೇಷನ್ ಸಿಗ್ತದೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನೀವು ನೋಡ್ಕೋಬೋದು ನಿಮಗೆ ಯಾವ ರೀತಿ ನಿಮ್ಗೆ ಒಂದು ನಾನು ಫಾರಮ್ ತೋರಿಸ್ತೀನಿ ಅಂತಂದೆ ನೋಡಿ, ಈ ರೀತಿ ಇರುತ್ತೆ ನಿಮಗೆ ಪ್ರಕಟಣೆ ಮಾಡಿರುವಂಥದ್ದು. ನಿಮಗೆ ಗ್ರಾಮೀಣ ಮತ್ತು ಚಿಕ್ಕ ಉದ್ಯಮ ವಿಭಾಗ ಅಂತ ಏನಿದೆ, ಸೊ ಇದು ಒಂದು ವಿಜಯಪುರ ಜಿಲ್ಲೆ ಆಗಿರುತ್ತೆ. ನಿಮಗೆ 18ರಿಂದ 55 ವರ್ಷ ಅಂತ ಏನಿದೆ, ಈ ಒಂದು 18ರಿಂದ 55 ವರ್ಷ ವಯೋಮಿತಿ ಇರುವಂಥವ್ರು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ನಿಮ್ಗೆ ಹೇಳ್ದಂಗೆ 1/2/2024 ನಿಮಗೆ 5:30ಕ್ಕೆ ನಿಮಗೆ ಕೊನೆ ದಿನ ಆಗಿರುವಂಥದ್ದು. ಸೊ ಅರ್ಜಿ ನಮೂನೆ ಎಲ್ಲ ಪ್ರತಿಯೊಂದು ಇಲ್ಲೇ ಇರುತ್ತೆ, ನೋಡ್ಕೋಬೋದು. ನೋಡಿ, ನಿಮಗೆ ಎರಡನೇ ಪೇಜಲ್ಲಿ ಬಂತು ಅಂದರೆ ನೋಡಿ ಅರ್ಜಿ ಈ ರೀತಿ ಇರುತ್ತೆ, ನೀವು ಚೆಕ್ ಮಾಡ್ಕೋಬೋದು. ನೋಡಿ, ಜಿಲ್ಲಾ ಪಂಚಾಯತ್ ವಿಜಯಪುರ ಗ್ರಾಮೀಣ ಮತ್ತು ಚಿಕ್ಕ ಉದ್ಯಮ ಕಚೇರಿ ಅಂತ ಏನಿದೆ, ಇದು ನಿಮಗೆ ಅಪ್ಲಿಕೇಶನ್ ಫಾರ್ಮ್ ಆಗಿರುತ್ತೆ. ನೀವು ನೋಡ್ಕೋಬೋದು, ಇಲ್ಲೆಲ್ಲ ನಿಮಗೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಕ್ಬೇಕಾಗತ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ, ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಕ್ಬೇಕಾಗತ್ತೆ. ಅದಾದಮೇಲೆ ಇಲ್ಲಿ ನೀವು ಫಿಲ್ ಮಾಡಬೇಕಾಗತ್ತೆ, ನಿಮ್ಮ ಡೀಟೇಲ್ಸ್ಗಳು ಏನೇನಿರುತ್ತೆ ಎಲ್ಲ ಪ್ರತಿಯೊಂದನ್ನು ಫಿಲ್ ಮಾಡಬೇಕು. ನಿಮ್ಮ ಒಂದು ಪೂರ್ಣ ಹೆಸರು, ನಿಮ್ಮ ಒಂದು ಆಧಾರ್ ಕಾರ್ಡು, ಮತ್ತು ನಿಮ್ಮ ತಂದೆ ತಾಯಿ ಅಥವಾ ಗಂಡ ಯಾರಿರ್ತಾರೆ ಅಂಥವ್ರ ಅರ್ಜಿ, ಅವರ ಒಂದು ಹೆಸರು, ಮತ್ತು ನಿಮ್ಮ ಒಂದು ಸಂಪೂರ್ಣ ಒಂದು ವಿಳಾಸ ಏನಿದೆ ಆ ವಿಳಾಸ, ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಏನಿದೆ ration card number, mobile number ಜೊತೆಗೆ ಮತ್ತು ನಿಮ್ಮ ಒಂದು ಜನ್ಮ ದಿನಾಂಕ ಏನಿದೆ ಆ ಜನ್ಮ ದಿನಾಂಕನ ಹಾಕಬೇಕಾಗತ್ತೆ. ಗ್ರಾಮ ಪಂಚಾಯತ್ ಯಾವುದಿದೆ ಆ ಒಂದು ಗ್ರಾಮ ಪಂಚಾಯತ್ನ ನೀವು ಮೆನ್ಷನ್ ಮಾಡಬೇಕು. ಮತ್ತು ನಿಮ್ಮ ಒಂದು ವಿಧಾನಸಭಾ ಕ್ಷೇತ್ರ ಏನಿರುತ್ತೆ ಆ ಒಂದು ವಿಧಾನಸಭಾ ಕ್ಷೇತ್ರನೂ ನೀವು ಮೆನ್ಷನ್ ಮಾಡಬೇಕು. ನಿಮ್ಮ ತಾಲೂಕು ಮತ್ತು ನಿಮ್ಮ ಕ್ಯಾಸ್ಟ್ ಏನಿದೆ ಆ ಒಂದು ಕ್ಯಾಸ್ಟ್ ಇದಾಗಬೇಕು. ಮತ್ತು ಉಪಕರಣ ಪಡೆಯುತ್ತ ಒಂದು ವೃತ್ತಿ ಯಾವುದಿದೆ, ಒಂದು ಬಡಗಿತನನ, ಇಲ್ಲ ಕ್ಷೌರಿಕನ, ಇಲ್ಲ ದೋಬಿನ, ಇಲ್ಲ ಗೌಂಡಿನ, ಪ್ರತಿಯೊಂದು ಇದೆ. ಇಲ್ಲೇ ನೀವು ಚೆಕ್ ಮಾಡ್ಕೋಬೋದು. ಇಷ್ಟು ದರದಲ್ಲಿ ನೀವು ಯಾರು ಬೇಕಾದ್ರೂ ಅರ್ಜಿನ ಸಲ್ಲಿಸ್ಕೋಬೋದು.
ಇದಿಷ್ಟು ನೀವು ಫಿಲ್ ಮಾಡಾದ್ಮೇಲೆ ಇಲ್ಲಿ ಕೆಳಗಡೆ ಗ್ರಾಮ ಪಂಚಾಯತಿ ಏನಿದೆ, ಈ ಒಂದು ಗ್ರಾಮ ಪಂಚಾಯತಿ ಒಂದು ಸೀಲು ಸೈನು ಹಾಕಿಸ್ಕೊಂಡು ನೀವು ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಮಾಹಿತಿಯಾಗಿರುತ್ತೆ, ಉಚಿತವಾಗಿ ಉಪಕರಣಗಳನ್ನು ಪಡೆಯುವಂಥ ಮಾಹಿತಿಯಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಸಾಧ್ಯ ಆದಷ್ಟು ಬೇರೆಯವ್ರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.